ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರಿಗಾಗಲಿ, ಎಲ್ಲರಿಗೂ ಈ ಮೂಲಕ ನಾವು ತಿಳಿಸುವುದೇನೆಂದ್ರೆ, ಮಹಿಳಾ ಘಟಕದವರಾಗಿರಲಿ ಹಾಗೂ ಕಾನೂನು ಘಟಕದವರಾಗಿರಲಿ, LPAP ವತಿಯಿಂದ, ಅಂದ್ರೆ ಅಡ್ವೊಕೇಟ್ ಪರಿಷತ್ ವತಿಯಿಂದ, ಮಹಿಳಾ ಘಟಕದ ವತಿಯಿಂದ ರಾಜ್ಯಾದ್ಯಂತ ನಮ್ಮ ಪಂಚಮಸಾಲಿ ಲಿಂಗಾಯತ್ ಸಮುದಾಯದವರು ಸೇರಿ ಈ ಮುತ್ತಿಗೆಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ಪ್ರತಿ ಸಲ ನಾವು ಸೂಕ್ಷ್ಮ ರೀತಿಯಿಂದ ನಾವು ಅವರಿಗೆ ರಿಸರ್ವೇಶನ್ ಬಗ್ಗೆ ರಿಕ್ವೆಸ್ಟ್ ಮಾಡ್ತಾ ಬಂದ್ವಿ. CM ಅವ್ರ ಜೊತೆ ಮೀಟಿಂಗ್ನು ಮಾಡಿದ್ವಿ. ಕಳೆದ ಈ ಒಂದು ವರ್ಷದಿಂದ ನೋಡ್ತಾನೆ ಬಂದಿದ್ದೀವಿ, ಯಾರು ಇದಕ್ಕೆ ಸಹಕರಿಸ್ತಾ ಇಲ್ಲ, ಯಾರು ಇದು ನಮ್ಮ ಕೂಗಿಗೆ, ನಮ್ಮ ಅಳುವಿಗೆ ಯಾರು ನಮ್ಗೆ ಸಹಕಾರ ಕೊಡ್ತಾ ಇಲ್ಲ. ಅದರಿಂದ ಈ ಪಂಚಮಸಾಲಿ ಸಮುದಾಯದಲ್ಲಿ ನಾವೆಲ್ಲರೂ ವಕೀಲರು ಸೇರ್ತಾ ಇದ್ದೀವಿ. ಹುಬ್ಳಿ ಧಾರವಾಡದಿಂದ ನಾನು ಅಡ್ವೊಕೇಟ್ ಮಹಿಳಾ ಘಟಕದಿಂದ ಸೇರಿದ್ದೀನಿ, ಸೇರಿಸ್ತಾ ಇದ್ದೀನಿ ಜನರನ್ನ. 2,500-3 ಸಾವಿರದಿಂದ ನಾವು ವಕೀಲರನ್ನ ಸೇರಿಸ್ತಾ, ಈ ಹಿಂದಿನ ಕಾರ್ಯಕ್ರಮ ನೋಡಿದ್ರಿ ನೀವೆಲ್ಲರೂ, ಬೆಂಗಳೂರಲ್ಲಿ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನು ನಾವು ಮಾತಾಡಿದ್ವಿ. ಈ ಸಲ ಈ ನಮ್ಮ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ರೈತರ ಬಾಂಧವರ ಜೊತೆಗೆ ಹಾಗೂ ವಕೀಲರ ಬಾಂಧವರ ಜೊತೆಗೆ ನಮ್ಮ ಗುರುಗಳ ಮಾರ್ಗದರ್ಶನದೊಂದಿಗೆ ಈ ಸಲ ನಾವು ಮುತ್ತಿಗೆ ಇದನ್ನ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಬೆಂಬಲ ಬೇಕು. ಪ್ರತಿಯೊಬ್ಬರು ಪಂಚಮಸಾಲಿ ಶಾಸಕರಿರ್ಬೋದು, ಸಚಿವರಾಗಿರ್ಬೋದು, ಯಾರೇ ಇರಲಿ ಇದಕ್ಕೆ ಬೆಂಬಲ ಕೊಡಬೇಕು. ಇದು ತದ್ವಿರುದ್ಧವಾಗಿ ಎಲ್ಲೇ ಮೀಟಿಂಗ್ ಮಾಡೋದಾಗ್ಲಿ, ಇದನ್ನ ಕೆಡಿಸುವ ಪ್ರಯತ್ನ ಮಾಡಿರೋದಾಗ್ಲಿ ಯಾರು ನಾವು ಹಿಂಜರಿಯೋದಿಲ್ಲ. ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಇದಕ್ಕೆ ಮುನ್ನಡೆಸ್ತಾ ಇದ್ದೀವಿ. ಹೇಳಿ ನಮ್ಮ ಮಾತು.
ನೂತನ ಜಿಲ್ಲಾ ಅಧ್ಯಕ್ಷರು ನಿಂಗಪ್ಪ ಪಿರೋಜಿಯವರು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈಗಾಗಲೇ ಸತತ 4 ವರ್ಷದಿಂದ ನಮ್ಮ ಹೋರಾಟದ ರೂಪುರೇಷೆಗಳನ್ನು ಎಲ್ಲರೂ ಮನಗಂಡಿದ್ದಾರೆ. ಆದರೆ ಏನಾಗ್ತಾ ಇದೆ ಅಂತಂದರೆ, ನಾವೊಂದು ಈ ಒಂದು ಹೋರಾಟವನ್ನು ಅಗದಿ ಒಂದು ಗಟ್ಟಿನಿಟ್ಟಾಗಿ ಮಾಡುವ ವಿಚಾರವನ್ನು ಹೇಳ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ, ಈಗ ನಾವು ಸ್ವಾಮೀಜಿಯವರಾಗಲಿ ನಾವಾಗಲಿ ಈ ಸಾರಿಗೆ ಯಾವುದೇ ಪರಿಸ್ಥಿತಿ ಒಳಗೆ ಲಾಸ್ಟ್ ಟೈಮ್ ಮಾಡಿದ್ದೀವಲ್ಲ, ಯಾರೋ ಹೇಳಿದರು, ಆಶ್ವಾಸನೆ ಕೊಟ್ಟರು, ಮಾಡ್ರು ಅಂತೇಳಿ ಅಂತ ನಾವೇನು ಮುತ್ತಿಗೆ ಹಾಕೋದಕ್ಕೂ ನಿಲ್ಲಿಸುವಂಗಿಲ್ಲ ಈ ಸಾರಿಗೆ. ಅಂದರೆ ಯಾವುದೇ ಒಂದು ಕರೆಕ್ಟ್ ನಿರ್ಧಾರ ಬರಬೇಕು. ಆಶ್ವಾಸನೆ ಏನೈತಿ ಗೊತ್ತಾನ, ಈ ಸಾರಿಗೆ ಏನೈತಿ ಆಶ್ವಾಸನೆ ಸ್ವಾಮೀಜಿಯವರು ಹೇಳ್ತೀನಿ, ನಮ್ಮ ಎಲ್ಲ ಶಾಸಕರಿಗೆ ನಾ ಏನು ವಿನಂತಿ ಮಾಡ್ಕೋತಂತಂದ್ರೆ ಯಾರೂ ಒಳಪಡಬಾರ್ದು. ಈಗಾಗಲೇ ಏನೈತಿ ಗೊತ್ತಾನ, ನಮ್ಮ ಎಲ್ಲ ಗ್ರಾಮದಿಂದ ಜನ ಸ್ವಯಂ ಪ್ರೇರಿತವಾಗಿ ಲಕ್ಷಾಂತರ ಜನ ಬರ್ಲಿಕ್ಕೆ ರೆಡಿ ಅದಾರೆ. ಮತ್ತು ನಾ ಇನ್ನೊಂದು ಏನೈತಿ, ನಮ್ಮ ರಾಜಕಾರಣಿಗಳಿಂದ ಏನು ವಿನಂತಿ ಮಾಡ್ಕೋತಂತಂದ್ರೆ, ತಮ್ಮ ತಮ್ಮ ವೈಯಕ್ತಿಕ ಎಲ್ಲ ದೇಶ ಆಗಲಿ ಏನೇ ಆಗಲಿ ರಾಜಕಾರಣ ಇದಾಗಲಿ ಬದಿ ಗೊತ್ತಿ ಏನೈತಿ ಬರ್ತದೆ, ಎಲ್ಲರೂ ಏನೈತಿ ಬರ್ತದೆ, ಇದು ಸಮಾಜದ ಕೆಲಸ ಇದೆ, ಸಮಾಜದ ಮಕ್ಕಳ ಸಲುವಾಗಿ ಕೆಲಸ ಐತಿ. ಇದು ನಮಗೂ ನಿಮಗೂ ಬೇಕಾದಂಥ ಕೆಲಸ ಅಲ್ಲ, ಬಡ ಮಕ್ಕಳ ಸಲುವಾಗಿ ಏನೈತಿ ಕೊಡ್ತಾನ ಈ ಒಂದು 2A ಮೀಸಲಾತಿ ಅವಶ್ಯಕತೆ ಐತಿ. ಅದಕ್ಕಾಗಿ ಏನೈತಿ ಕೊಡ್ತಾನ, ಯಾರು ಏನೈತಿ ಕೊಡ್ತಾನ ಅನ್ಯತೆ ಭಾವಿಸದೆ ತಮ್ಮ ಮನಸ್ಸಿಗೆ ಬಂದಂಗೆ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಈಗ ಹಿಂದೆ ಹೆಂಗೆ ಮಾತಾಡಿದ್ರಿ ಈಗೂ ಹಂಗ ಇರ್ಬೇಕಂತೇಳಿ ನಾ ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ ನೀವೆಲ್ಲರೂ ಒಂದಾಗಿ ಬಂದ್ರೆ ಅಂದ್ರ ನಾವು ನಕ್ಕಿ 100% ಏನೈತಿ ಸಕ್ಸಸ್ ಆಗ್ತದ. ಮತ್ತ ಸ್ವಾಮೀಜಿಯವ್ರಿಗೆ ಏನ್ ವಿನಂತಿ ಮಾಡ್ಬೇಕಂದ್ರ, ನಮ್ಮಂತವ್ರು 100 ಮಂದಿ ಬರ್ತಾರ, 100 ಮಂದಿ ಹೋಗ್ತಾರೋ, ನಿಮ್ಮ ಹೋರಾಟ ಮಾತ್ರ ಏನೈತಿ ನಿರಂತರ. ಇದನ್ನೊಂದು ಯಾವಾಗಿದ್ರು ನೀವು ಗಣನೆಗೆ ತಗೋರಿ. ನನ್ನಂತರ ಏನಾದ್ರು ಬಿಟ್ರು, ಇವತ್ತು ಯಾರೇ ಬಿಟ್ರು ಏನೈತಿ ಗೊತ್ತಂದ್ರೆ ಸಾಮಾನ್ಯ ಜನ ನಿಮ್ ಕೈ ಬಿಡೋದಿಲ್ಲ ಅಂತೇಳಿ ನಾ ಇದರಿಂದ ಮುಖಾಂತರ ನಾ ಹೇಳ್ತೀನಿ. ಯಾಕಂತಂದ್ರೆ ಜನರ ಅಭಿಪ್ರಾಯ ಹೆಂಗೈತಿ, ನಮಗ ಮಾತಾಡ್ತಾರೆ, ನಿಮ್ಮಂತ ನಮಗ್ ಮಾತಾಡ್ತಾರೆ. ಈಗ ನೀವು ಲೀಡರ್ಗಳು ಇವತ್ತು ಇರ್ತೀರಿಪ್ಪ, ನಾಳೆ ಹೋಗ್ತೀರಿ, ಸ್ವಾಮೀಜಿ ಅವ್ರು ಇಷ್ಟು ತ್ರಾಸ ತಗೋಕತ್ತಾರು, ಅವ್ರ ಸಲುವಾಗಿ ಏನಂತೀವಿ ಸಾಮಾನ್ಯ ಜನ ಏನಂತೀವಿ ನಿಮಗೆ ಬೆಂಬಲ ವ್ಯಕ್ತೈತಿ. ಅದಕ್ಕೆ ಏನಂತೀವಿ ಈ ಸಾರಿಗೆ ಏನಂತೀವಿ ಲಕ್ಷಾಂತರ ಜನ ಬಂದ ಯಾವುದೇ ಪರಿಸ್ಥಿತಿ ಒಳಗ ಸುವರ್ಣಸೌಧವನ್ನ ಮುತ್ತಿಗೆ ಹಾಕೇ ಬಿಡ್ಬೇಕಂತ ಹೇಳಿ ನಾ ವಿನಂತಿ ಮಾಡ್ಕೋತೀನಿ.
ಇವತ್ತು ಸಭೆಯನ್ನು ಉದ್ದೇಶಿಸಿ ಮಾಜಿ ಸಚಿವರು, ಈ ಜಿಲ್ಲೆಯ ನಾಯಕರು, ಮೀಸಲಾತಿ ಹೋರಾಟದ ಮುಂಚೂಣಿ ಇರತಕ್ಕಂಥ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ಮಾತಾಡ್ತಾರೆ.
ಬರ್ತಕ್ಕಂಥ ಡಿಸೆಂಬರ್ 10ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಸುವರ್ಣಸೌಧಕ್ಕೆ 2A ಮೀಸಲಾತಿ ಮಕ್ಕಳ ಮತ್ತು ನಮ್ಮ ವಿದ್ಯಾರ್ಥಿಗಳ ನೌಕರಿಗೋಸ್ಕರ ಇವತ್ತು ಪಂಚಮಸಾಲಿ ಸಮಾಜದಲ್ಲಿ ಇರ್ತಕ್ಕಂಥ ಕಡು ಬಡವರಿಗೆ ಸಿಗ್ತಕ್ಕಂಥ ಹಿನ್ನೆಲೆಯಲ್ಲಿ ನಿರಂತರ ಹೋರಾಟ ಕಳೆದ ಸುಮಾರು 10-12 ವರ್ಷದಿಂದ ಪರಮ ಪೂಜ್ಯ ಮೃತ್ಯುಂಜಯ ಜಗದ್ಗುರು ಮಹಾಸ್ವಾಮೀಜಿಗಳವರು ಸಾಕಷ್ಟು ಸಲ ಇವತ್ತ ಪ್ರಯತ್ನಗಳನ್ನು ಮಾಡಿದ್ದಾರೆ. ರಾಜ್ಯದ ಪ್ರಮುಖರಾದಂಥ ಸನ್ಮಾನ್ಯ ಶ್ರೀ ನಮ್ಮ ಎ ಬಿ ಪಾಟೀಲ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಆಮೇಲೆ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಕಾಶಪ್ಪನವರವರು, ವಿನಯ್ ಕುಲಕರ್ಣಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ರಾಜ್ಯದ ಪಂಚಮಸಾಲಿ ಎಲ್ಲ ನಮ್ಮ ಶಾಸಕರು ಇವತ್ತು ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ಭಾಗವಹಿಸ್ಬೇಕವರು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮ ಲಕ್ಷಾಂತರ ಜನ ಇಲ್ಲಿ ನಾವು ಸೇರ್ತಕ್ಕಂಥ, ಯಾಕಂದ್ರೆ ನಾವು ರೈತ ವರ್ಗದವ್ರು ಇವತ್ತು ರೈತರು ಇವತ್ತು ಬಹಳಷ್ಟು ತೊಂದರೆದೊಳಗದಾರ. ಇವತ್ತು ರೈತ ಕುಲಕ್ಕೆ ಅನುಕೂಲ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಹೋರಾಟ ಅದ. ರೈತರ ಕುಲವನ್ನ ಇವತ್ತೇನು ಈ ಒಕ್ಕಲ್ತನವನ್ನ ನಂಬಿರ್ತಕ್ಕಂಥ ಸಮಾಜ ಇವತ್ತು ಹೆಚ್ಚಿಗೆ ಈ ಪಂಚಮಶಾಲಿಗಳಾಗಿದ್ದಾರೆ. ಅವರು ಇವತ್ತ ಈ ಇದ್ರೊಳಗೆ ಭಾಗವಹಿಸ್ಬೇಕು. ಪ್ರತಿ ಗ್ರಾಮದಿಂದ ಇವತ್ತ ಟ್ರ್ಯಾಕ್ಟರ್ಗಳ ಮುಖಾಂತರ ತಮ್ಮ ತಮ್ಮ ವಾಹನಗಳ ಮುಖಾಂತರ ಈ ವಿಧಾನಸೌಧಕ್ಕೆ ಬಂದು ಮುತ್ತಿಗೆ ಹಾಕಬೇಕು. ಯಾವುದೇ ಕಾರಣಕ್ಕೆ ಇವತ್ತು ರಾಜ್ಯದ ರೈತರು ಇವತ್ತ ಎಲ್ಲೆಲ್ಲೇ ಇವತ್ತು ಹಾಕ್ತಕ್ಕಂಥ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸರು ಇವತ್ತ ಕೇಸ್ ಹಾಕ್ಬೋದು. ಇವತ್ತು ಅನೇಕರು ಇವತ್ತ ಅವರ ಹೇಳಿಕೆಗಳನ್ನ ಕೊಡ್ಬೋದು, ಏನ ಇದು ನಿಂತದ ಇವತ್ತ ಈ ಕಾರ್ಯಕ್ರಮ ಆಗಂಗಿಲ್ಲ, ಈ ಸುಳ್ಳು ಹೇಳಿಕೆಗಳು ಇಲ್ಲಿ ಏನೇನು ನಡೆಯಂಗಿಲ್ಲ. ಯಾವುದೋ ಸ್ಥಿತಿಯೊಳಗ ನಾವು ಡಿಸೆಂಬರ್ 10ನೇ ತಾರೀಕು ಇಲ್ಲೇ ಈ ನಮ್ಮ ಸಮಾಜ ಬಾಂಧವರು ಮುತ್ತಿಗೆಯನ್ನು ಹಾಕ್ತಾರ. ಆ ಮುತ್ತಿಗೆ ಸಂದರ್ಭದಲ್ಲಿ ಲಕ್ಷಾಂತರ ಜನ ಭಾಗವಹಿಸಿ ಇದ್ರೊಳಗೆ ನಾವು ಯಶಸ್ಸನ್ನ ಕಾಣ್ಬೇಕು. ಬಹಳ ಸಲ ಅನೇಕ ನಮ್ಮ ಪಕ್ಷಗಳು ಹೇಳಿದಾವು, ಮಾಡಿಲ್ಲ ಇವತ್ತು, ಬರೀ ಹೇಳಿದಾರ ಮಾಡಿಲ್ಲ ಇವತ್ತ. ಈಗ ಮಾನ್ಯ ಸಿದ್ದರಾಮಯ್ಯ ಅವರು ಭಾಳ ಸಲ ಎರಡು ಸಲ ತಾವು ಹೇಳಿದಿರಿ, ಇವತ್ತಿಗೂ ಕೆಲಸ ಆಗಿಲ್ಲ. ಮೊನ್ನೆ ಕಳೆದ 2-3 ತಿಂಗಳಿಂದ ನಮ್ಮ ಸಮಾಜದ ವಕೀಲರನ್ನ ಕರೆಸ, ಪರಮ ಪೂಜ್ಯರನ್ನ ಕರೆಸ, ಅನೇಕರನ್ನ ಕರೆಸ ತಾವು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಆ ರೀತಿ ನಡ್ಕೋಬೇಕಂತಕ್ಕಂಥ ವಿನಂತಿಯನ್ನ ನಾ ಇವತ್ತಿನ ಈ ನಿಮ್ಮ ಪತ್ರಿಕೆ ಮುಖಾಂತರ ನಾ ಅವ್ರಿಗೆ ವಿನಂತಿಯನ್ನ ಮಾಡ್ಕೊಡ್ತೀನಿ.
ಮತ್ತು ನಮ್ಮ ಗೋಕಾಕ್ ತಾಲೂಕಿನ ಹಿರಿಯ ವಕೀಲರಾಗಿರ್ತಕ್ಕಂಥ ಬಸನಗೌಡ ಕೊಟ್ಟಿಗೆ ಅವರು ನಾವೇ ಮಾತು ಪಂಚಸೇನೆ ಅಧ್ಯಕ್ಷರು ಕರೀಬೇಕು ಅವರೊಬ್ಬರನ್ನ. ಡಂಗ್ನ ಶಶಿ ಡಂಗ್ನ ಶುರು ಮಾಡೋಣ. ಶಶಿ, ನಿಮ್ದು ಬೆಂಬಲ ಕೊಟ್ಬಿಟ್ಟು ಪಂಚಸೇನೆಯಿಂದ ಅವ್ರ ಮಹಿಳಾ ಘಟಕದ ಬೆಂಬಲ ಕೊಟ್ಟಾರೆ. ಎರಡು ಮಾತು ಹೇಳ್ಬಿಡ್ರಿ, ಇಲ್ಲಿ ಬಂದು ಹೇಳ್ಬಿಟ್ರು. ಪಂಚಸೇನೆಯ ಕಿತ್ತೂರು ಕರ್ನಾಟಕದ ಅಧ್ಯಕ್ಷರು ಶಶಿ ಡಂಗ್ನವರವರು ಅವರು ತಮ್ಮ ಬೆಂಬಲವನ್ನು ಇಲ್ಲೇ ಬರ್ರಿ. ಈಗಾಗಲೇ ಪಂಚಸೇನೆಯವರು ಬಹಳ ದೊಡ್ಡ ನಮ್ಮ ಅನಗುಂಡಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಯಾವ್ಯಾವ ಶಾಸಕರು ಅಧಿವೇಶನ ಮಾತಾಡಿಲ್ಲ ಅವ್ರಿಗೂ ಒಂದು ಎಚ್ಚರಿಕೆ ಕರೆಯನ್ನು ಕೊಟ್ಟಿದ್ದಾರೆ. ಒಂದೇ ನಿಮಿಷ ಕೊಟ್ಟೆ
ಪೂಜ್ಯ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಹಾಗೂ ಅವರ ನೇತೃತ್ವದ ಮೇಲೆ ಏನು ನಾವು ಪಂಚಸೇನಾ ಕಿತ್ತೂರು ಕರ್ನಾಟಕದ ಎಲ್ಲ ಪದಾಧಿಕಾರಿಗಳಾಗಲಿ ಹಾಗೂ
ರಾಜ್ಯದ
ನಮ್ಮ ಸ್ವರೂಪಗೌಡರು ಏನು ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ನಾವೇನೋ ನಮ್ಮ ಒಂದು ಸ್ಟ್ರಾಟಜಿ ಹಾಕಿವ್ರಿ. ಬರುವ ಹೋರಾಟ ಡಿಸೆಂಬರ್ 10 ಹೋರಾಟ ಅನೇಕರು ಇಲ್ಲಿ ಸ್ವಲ್ಪ ಜನರು ನಮ್ಮ ಪಂಚಸೇನಾದ್ರು ಇದನ್ನ ಕಾರ್ಯಕ್ರಮ ಕಾರ್ಯಕ್ರಮ ಅಂತ ಇದ್ರು.
ಹರಪನಹಳ್ಳಿ ಹೋಗ್ತೀವಿ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ,
ಅವರೆಲ್ಲ ಕೈ ಮುಗಿದು ಈ ಕಾರ್ಯಕ್ರಮ ಅಲ್ಲ, ಇದೊಂದು ಉಗ್ರ ಹೋರಾಟ.
ಹರಪನಹಳ್ಳಿ,
ಪಂಚಸೇನೆಯ ಪ್ರತಿಯೊಂದು ಯುವಕರು ಆಗಲಿ, ಪಂಚಸೇನೆಯ ಪ್ರತಿಯೊಂದು ಮಹಿಳೆಯರಾಗಲಿ ಬರುವ ಡಿಸೆಂಬರ್ 10 ಏನೋ ಒಂದು ಉಗ್ರ ಹೋರಾಟ ಐತಿ, ಆ ಹೋರಾಟದಲ್ಲಿ ನಾವು ಮುಂಚೂಣಿಯಾಗಿ ನಿಂತು ಈ ಹೋರಾಟದಲ್ಲಿ ಭಾಗಿಯಾಗ್ತೀವಿ.
ಹುಬ್ಬಳ್ಳಿ, ಹುಬ್ಬಳ್ಳಿ ದಾವಣಗೆರೆ, ಹುಬ್ಬಳ್ಳಿ ರಾಣೆಬೆನ್ನೂರು, ಹರಪನಹಳ್ಳಿ, ಹರಿಹರ, ಹರಪನಹಳ್ಳಿ.
ಈ ಹೋರಾಟ ಯಶಸ್ವಿ ಆಗಲಿಕ್ಕೆ ನಾವು ಒಬ್ಬರು ಅನೇಕ ಮುಖಂಡರ ಜೊತೆ, ಅನೇಕ ಹಿರಿಯರ ಜೊತೆ ನಾವು ಒಬ್ಬರು ಪಾತ್ರಧಾರಗಳು ಹಾಕೀವಿ ಅಂತೇಳಿ ನಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಅಷ್ಟೇ ಸಾಕು,
ಯಾರು ಹೇಳ್ಬೇಡಿ.
ಬೇಡ ಬೇಡ, ಆಮೇಲೆ 1ನೇ ತಾರೀಕು ಮಾಡು, ಸ್ಟಾರ್ಟ್ ಮಾಡಂದ್ರೆ. ಲಿಂಗಾಯತ ಪಂಚಮಸಾಲಿ ಮಲೆಗೌಡ ದೀಕ್ಷೆ ಲಿಂಗಾಯತ ಗೌಡ ಲಿಂಗಾಯತರ ಮಕ್ಕಳ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಕಳೆದ 3.5 ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಚಳವಳಿಯನ್ನು ಕೂಡಲ ಸಂಗಮದ ಶ್ರೀಪೀಠದಿಂದ ಏನು ಆರಂಭಗೊಂಡಿರ್ತಕ್ಕಂಥ ಚಳವಳಿ ಈಗಾಗಲೇ 7ನೇ ಹಂತಕ್ಕೆ ಆ ಚಳವಳಿ ಕಾಲಿಟ್ಟಿದೆ. 7ನೇ ಹಂತದ ಹೋರಾಟ ಭಾಗ ಎರಡನೆಯ ಪಾರ್ಟ್ ಭಾಗ 2 ಎನ್ನುವಂಥ ಈ ಹೋರಾಟ ಇವತ್ತು ಬೆಳಗಾವಿಯ ಸುವರ್ಣ ವಿಧಾನಸೌಧಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿ, ಸರ್ಕಾರದ ಅಸಡ್ಡೆಯನ್ನು ಪ್ರತಿಭಟಿಸಿ, ಲಕ್ಷಾಂತರ ಪಂಚಮಸಾಲಿಗಳಿಂದ ವಕೀಲರ ಮುಂದಾಳತ್ವದಲ್ಲಿ ಪಂಚಮಸಾಲಿ ರೈತರಿಂದ ಟ್ಯಾಕ್ಟ್ರಿ ರ್ಯಾಲಿ ಮೂಲಕವಾಗಿ ಡಿಸೆಂಬರ್ 10ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹಿನ್ನೆಲೆಯೊಳಗೆ ಇಂದು ಕರೆದಿರ್ತಕ್ಕಂಥ ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ನಾಯಕರಾಗಿರ್ತಕ್ಕಂಥ ಶಶಿಕಾಂತ್ ತಕ್ಕಪ್ಪ ನಾಯಕ್ ಅವರೇ, ನೂತನ ಪಂಚಮಸಾಲಿ ಸಮಾಜದ ಜಿಲ್ಲಾ ಪ್ರಭಾರಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನಿಂಗಪ್ಪಣ್ಣ ಫಿರೋಜಿ ಅವರೇ, ಪಂಚಸೇನೆಯ ಮಹಿಳಾ ಘಟಕದ ಕಿತ್ತೂರಿನ ಅಧ್ಯಕ್ಷ ಆಗಿರ್ತಕ್ಕಂಥ ಪೂಜಾ ಸೌದತ್ತಿ ಅವರೇ, ಬೆಳಗಾವಿ ಜಿಲ್ಲೆಯ ಅಡ್ವೊಕೇಟ್ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ RC Patil ಅವರೇ, ಬೆಳಗಾವಿ ಜಿಲ್ಲೆಯ ಪಂಚಮಸಾಲಿ ಯುವ ಘಟಕದ ಕ್ರಿಯಾಶೀಲ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗುಂಡು ಪಾಟೀಲ್ರೇ, ಪಂಚಸೇನೆ ಕಿತ್ತೂರು ಕರ್ನಾಟಕ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಶಿಧರ್ ಡಂಗ್ನಾರ್ ಅವರೇ, ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಿವಪ್ಪ ಸೌದಿ ಅವರೇ, ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ LPAP ಅಧ್ಯಕ್ಷ ಆಗಿರ್ತಕ್ಕಂಥ ಚಿದಾನಂದ ಕಪ್ಲಿ ಅವರೇ, ಚಿಕ್ಕೋಡಿ ಬೆಳಗಾವಿ ಜಿಲ್ಲೆಯ ಅಖಂಡ ಪಂಚಮಸಾಲಿ ಸಮಾಜದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಶೋಕ್ ಅರ್ಗಾಪುರ್ ಅವರೇ ಮತ್ತು ನಮ್ಮ ಚಿಕ್ಕೋಡಿ ಸೆಕ್ಷನ್ ಜಿಲ್ಲೆಯ ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ದರ್ಯಪ್ಪ ಟಕ್ನವರು, ಪಂಚಸೇನೆಯ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಸವರಾಜ ಮನಗುಂಡಿಯವರು, ಉಳಿದ ವಿವಿಧ ತಾಲೂಕು ಅಧ್ಯಕ್ಷರು, ಇಲ್ಲಿ ನಮ್ಮ ಕಿತ್ತೂರಿನ ತಾಲೂಕು ಅಧ್ಯಕ್ಷ ಬಂದರೆ DR ಪಾಟೀಲ್ರು, ನಮ್ಮ ಹುಕ್ಕೇರಿ ತಾಲೂಕಿಂದ ನಮ್ಮ ಮುನೋಳ್ಳಿಯವರು ರಾಜು ಮುನೋಳ್ಳಿಯವರು ಬಂದ್ದಾರೆ ಮತ್ತು ನಮ್ಮ ಪಂಚಸೇನೆ ಜಿಲ್ಲಾಧ್ಯಕ್ಷ ಬಂದ್ದಾರೆ, ದೂರದ ಶಿಕಾರಿಪುರದಿಂದ ಪಂಚಸೇನೆ ಅಧ್ಯಕ್ಷರು ರುದ್ರಗೌಡರು ಬಂದ್ದಾರೆ, ನಮ್ಮ ಚಿಕ್ಕೋಡಿ ರೈತ ಘಟಕ ಅಧ್ಯಕ್ಷರು ಸುರೇಶ್ ಹೊಸಪೇಟೆ ಅವರು ಬಂದ್ದಾರೆ ಮತ್ತು ಅಖಿಲ ಭಾರತ ಲಿಂಗಾಯತ್ ಪಂಚಮಸಾಲಿ ರಾಜ್ಯ ಹಣ್ಣು ತರಕಾರಿ ಮಾರಾಟಗಾರ ಅಧ್ಯಕ್ಷ ಆಗಿರ್ತಕ್ಕಂಥ ಸಂಜಯ್ ಬಾವಿ ಅವರು ಬಂದ್ದಾರೆ ಮತ್ತು ನಮ್ಮ ಗೋಕಾಕ್ ತಾಲೂಕು ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕುಮಾರ್ ಅವರು ಬಂದ್ದಾರೆ. ಇನ್ನು ಅನೇಕ ಕಮಾರು, ಇನ್ನು ಅನೇಕ ನಮ್ಮ ಸಮಾಜದ ಬಂಧುಗಳು ಇಲ್ಲಿ ಭಾಗವಹಿಸ್ತಾರೆ. ತಾವೆಲ್ಲ ಮಾಧ್ಯಮದಲ್ಲಿ ಬಂದಿರಿ, ತಮ್ಗೆಲ್ಲರಿಗೂ ಮತ್ತು ಬೆಳವಾಡಿ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಮಹಿಳಾ ಘಟಕದ ಪದಾಧಿಕಾರಿಗಳೇ, ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ. ಮಾಧ್ಯಮದ ಸ್ನೇಹಿತರೆ, ಇಡೀ ಕರ್ನಾಟಕ ಅಷ್ಟಲ್ಲಿ ಇಡೀ ದೇಶಕ್ಕೆ ಪಂಚಮಸಾಲಿಗಳ ಮೀಸಲಾತಿ ಹೋರಾಟ ಇವತ್ತೇನಾದರೂ ಈ ನಾಡಿನ ದೊರೆಗೆ, ಈ ದೇಶದ ದೊರೆಗೆ ಮುಟ್ಟಿದೆ ಅಂತಂದ್ರೆ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರ ಸಹಕಾರ ಅಂತೇಳಿ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾರಣ, ಬೆಳಗಾವಿಯ ನಗರದಿಂದನೇ ಮೀಸಲಾತಿ ಹೋರಾಟ ಶುರುವಾಗಿದ್ದು, ಸ್ವತಂತ್ರ ಹೋರಾಟ ಶುರುವಾಗಿದ್ದೇ ಬೆಳಗಾವಿ ಜಿಲ್ಲೆಯಿಂದ, ಅದು ಚೆನ್ನಮ್ಮ, ರಾಯಣ್ಣನ, ಮಲ್ಲಮ್ಮನ ಮೂಲಕ. ಅದೇ ತೆರನಾಗಿ ಶತಮಾನಗಳ ಇತಿಹಾಸ ಇರ್ತಕ್ಕಂಥ, ಸಹಸ್ರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ, ನೆಲದ ಮಾಲೀಕರಾಗಿರ್ತಕ್ಕಂಥ, ನೆಲಮೂಲ ಸಂಸ್ಕೃತಿ ಹೊಂದಿರತಕ್ಕಂಥ ಪಂಚಮಸಾಲಿಗಳ ಮಕ್ಕಳ ಮೀಸಲಾತಿ ಹೋರಾಟ ಶುರುವಾಗಿದ್ದು ಬೆಳಗಾವಿಯಿಂದ. ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಡಿಸೆಂಬರ್ 7ನೇ ತಾರೀಕು 2017ನೇ ಇಸ್ವಿಯಲ್ಲಿ, 2013ನೇ ಇಸ್ವಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮೊದಲ ಬಾರಿ ಮುತ್ತಿಗೆ ಹಾಕಿದ್ದು ತಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದಾದ ನಂತರ ಯಡಿಯೂರಪ್ಪನ ಸರ್ಕಾರದಲ್ಲಿಯೂ ಮುತ್ತಿಗೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ವಿ. ಕೊನೆ ಗಳಿಗೆಯಲ್ಲಿ ಅಧಿವೇಶನ ಬಂದೋದಂಥ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧ ಮುಂದದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು ಯಡಿಯೂರಪ್ಪನ ಸರ್ಕಾರಕ್ಕೂ ನಮ್ಮ ಆಗ್ರಹ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿಯೂ 20 ಲಕ್ಷ ಪಂಚಮಸಾಲಿಗಳನ್ನು ಕೂಡಿಸ್ಬಿಟ್ಟು ಬಹಳ ದೊಡ್ಡ ಹೋರಾಟ ಮಾಡಿ ಕೊನೆಗಳಿಗೆಲ್ಲಿ ಹೋರಾಟದ ಮೂಲಕ ನಮಗೆ 2D ಎನ್ನುವಂತ ಒಂದು ಮೀಸಲಾತಿ ಪಡ್ಲಿಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ಹೋಯ್ತು. ಈಗ ಇವತ್ತಿನ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ 2 ಬಾರಿ ಮುಖ್ಯಮಂತ್ರಿಗಳು ಮಾತು ಕೊಡ್ತೀವಂತ ಮಾತು ಕೊಟ್ಟು ತಪ್ಪಿದ ಮೇಲೆ ನಮ್ಮ ವಕೀಲರ ಪರಿಷತ್ತಿನ ಬಹಳ ದೊಡ್ಡ ಸಮಾವೇಶ ಬೆಳಗಾವಿ ಕೈಗೊಂಡಾಗ ನಿಮ್ಮೆಲ್ಲರ ಮಾಹಿತಿಗೆ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಮಾತುಕತೆ ಕರೆದ್ರು. ಎಲ್ಲಿಗೆ? ಬೆಂಗಳೂರು ಮಾತುಕತೆ ಕರೆದ್ರು. ಬೆಂಗಳೂರು ಮಾತುಕತೆ ಕರೆದ ಮೇಲೆ 2 ತಾಸುಗಳ ಡಿಸ್ಕಷನ್ ಮಾಡಿದ್ರು. 2 ತಾಸು ಡಿಸ್ಕಷನ್ ಮಾಡಿದ್ರೆ ಬಹಳ ಖುಷಿ ಅನಿಸ್ತು. ಯಡಿಯೂರಪ್ಪನವರು ಬೊಮ್ಮಾಯಿಯವ್ರ ಕಾಲದಲ್ಲಿ ಇಷ್ಟೊಂದು ಡಿಸ್ಕಷನ್ ಆಗಿದ್ದಿಲ್ಲ, ಅಂಥದ್ದು ಸಿದ್ದರಾಮಯ್ಯನವರು 2 ತಾಸು ಡಿಸ್ಕಷನ್ ಮಾಡಿದ್ರು. ನಮ್ಮ ಎಲ್ಲಾ ವಕೀಲರು ಸಮರ್ಥವಾಗಿರ್ತಕ್ಕಂಥ ವಾದ ಮಂಡನೆ ಮಾಡಿದ್ರು. ಅದು ನೋವಿನ ವಿಚಾರ ಏನಪ್ಪಾ ಅಂತಂದ್ರೆ, ಮುಖ್ಯಮಂತ್ರಿಗಳು ಅಷ್ಟೆಲ್ಲ ಬಂದಂತ ನಮ್ಮ ಸಮುದಾಯಕ್ಕೆ ಒಂದು ಹೃದಯದ ಮಾತು, ಒಂದು ಭರವಸೆ ಮಾತನ್ನು ಕೊಡುವಂತ ಕೆಲಸವನ್ನಾದ್ರೂ ಮಾಡಲಿಲ್ಲ. ನೀತಿ ಸಮಿತಿ ಅನ್ನೋದನ್ನ ನೆಪ ಹೇಳಿದ್ರು. ನಾವ್ ಹೇಳಿದ ನೀತಿ ಸಮಿತಿ ಇವತ್ತಿರುತ್ತೆ, ನಾಳೆ ನವೆಂಬರ್ 23 ಮುಕ್ತಾಯಗೊಳ್ಳುತ್ತೆ. ನಿಮ್ಮಿಂದ ನಾವು ನಿರೀಕ್ಷೆ ಇಟ್ಕೊಂಡಿವಿ. ನಿಮ್ಮ ಸರ್ಕಾರ ಬರ್ಲಿಕ್ಕೆ ಮೂಲತಃ ಪಂಚಮಸಾಲಿಯ ಮೂಲ ಕಾರಣ. ಹಿಂದಿನ ಸರ್ಕಾರ ಕೊಟ್ಟಂತ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ ಸರಿಯಾದ ಸಮಯ ಕೊಟ್ಬಿಟ್ಟಿದ್ರೆ ಇಷ್ಟು ಸಮಸ್ಯೆ ಬರ್ತಿಲ್ಲ. ಅವರು ಕೊಡುವಂತ ಮೀಸಲಾತಿಯನ್ನ ಕೊನೆಯ ಗಳಿಗೆಯಲ್ಲಿ ಏನು ನೀತಿ ಸಮಿತಿ ಪ್ರಕಟವಾಗುವಂತ ಒಂದು ದಿನ ಮುಂಚಿತವಾಗಿ ಮೀಸಲಾತಿ ಕೊಟ್ಟರು, ಅದು ಇಂಪ್ಲಿಮೆಂಟ್ ಆಗ್ಲಿ 2D ಅನ್ನೋದು ಹೊಸ ಮೀಸಲಾತಿ. ಹಾಗಾಗಿ ನಮ್ ಜನ ನಮ್ ಗುರುಗಳು 3 ತಿಂಗಳು ಉಪವಾಸ ಕುತ್ಕೊಂಡ್ರ ಅಂತ ತಿಳ್ಕೊಂಡು ನೊಂದುಕೊಂಡು ನೀವು ಮಾಡ್ತೀರಿ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಮಾಜ ಋಣದಲ್ಲಿ ನಿಮ್ ಸರ್ಕಾರ ಇದೆ ಅನ್ನೋದನ್ನ ನೀವು ಮರಿಬಾರ್ದು. ನಿಮ್ಮ ಸರ್ಕಾರ ಬರ್ಲಿಕ್ಕೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಎಷ್ಟು ಮುಖ್ಯ ಅಂತ ನೀವು ಸಾರಿ ಸಾರಿ ಹೇಳ್ತಿರಲ್ಲ, ಇದ್ರ ಜೊತೆ ನೀವು ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತ ನಿಮಗೆ ಓಟ್ ಹಾಕಿದ್ದಾರೆ, ಅದ್ರಲ್ಲಿ ಬಹುಸಂಖ್ಯಾತ ಪಂಚಮಸಾಲಿ ಮೀಸಲಾತಿ ಹೋರಾಟವು ನಿಮ್ಮ ಗೆಲುವಿನಲ್ಲಿ, ನಿಮ್ಮ ಅಧಿಕಾರದ ಪಾತ್ರದಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದೆ ಅನ್ನೋದನ್ನ ಸತ್ಯವನ್ನು ತಾವು ಮರೆಯಬಾರ್ದು ಎನ್ನುವಂತ ಕಳಕೆಯಲ್ಲೇ ಮಾತ್ರ ಮಾನ್ಯ ಮುಖ್ಯಮಂತ್ರಿ ಅವತ್ತು ಹೇಳಿದ್ವಿ. ಆದ್ರೆ ಮುಖ್ಯಮಂತ್ರಿ ನಾವೇನ್ ಮನವಿ ಮಾಡ್ಕೊಂಡ್ವಿ, ಒಂದು ಸಮಯ ಕೊಡ್ರಿ. ಹೆಂಗೆ ಇದೇ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂದಾದ ಸತ್ಯರ ಕುಂತಾಗ ಯಡಿಯೂರಪ್ಪನವರು ಒಂದ್ ತಿಂಗಳೊಳಗೆ ನಾನು ಏನಾದ್ರು ಸರಿ ಮಾಡ್ತೀನಿ ಸ್ವಾಮೀಜಿ ಅಂತ ಮಾತು ಕೊಟ್ರು. ಬೊಮ್ಮಾಯಿ ಅವರು ಮ್ಯಾರಿಟ್ ಹೋಟೆಲ್ ಮೀಟಿಂಗ್ ಕರೆದಾಗ 3 ತಿಂಗಳು ಟೈಮ್ ಕೊಟ್ರು. ನಾವೊಂದ್ ಸಮಯ ಕೊಟ್ಟು 6 ತಿಂಗಳೊಳಗೆ ಮಾಡ್ತಿರೋ ಅಥವಾ ಒಂದ್ ವರ್ಷದೊಳಗೆ ಮಾಡ್ತಿರೋ ಅಥವಾ ನಿಮ್ ಸರ್ಕಾರ ಅವಧಿ ಮುಗಿಯೋ ಸಂದರ್ಭದಲ್ಲಿ ಮಾಡ್ತಿರೋ, ಒಂದು ಭರವಸೆ ಕೊಡ್ರಿ ನಮ್ಮ ಸಮಾಜಕ್ಕಂತೇಳಿ. ಅಷ್ಟೆಲ್ಲಾ ಕೇಳಿದ್ರು ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾವ್ದು ಸ್ಪಷ್ಟ ಭರವಸೆ ಕೊಡ್ಲಿಲ್ಲ. ಕೊನೆಯ ಅವ್ರಿಗೆ ಏನ್ ಮನವಿ ಮಾಡ್ಕೊಂಡ್ವಿ, ಹಿಂದಿನ ಸರ್ಕಾರ ನಮ್ಗೆ ಏನ್ 2D ಕೊಟ್ಟಿತ್ತಲ್ಲ ಅದನ್ನಾದ್ರೂ ಹಿಂಬರವನ್ನ ವಿತ್ಡ್ರಾ ಮಾಡ್ಕೊಂಡ್ರು, ನಿಮ್ಮ ಅಡ್ವೊಕೇಟ್ ಜನರಲ್ ಸರಿಯಾಗಿ ವಾದ ಮಾಡ್ಕೊಂಡ್ರು, ಅದನ್ನಾದ್ರು ಇಂಪ್ಲಿಮೆಂಟ್ ಕೊಡ್ರಿ, ನಾವು ಹೆಂಗೋ ನಮ್ಮ ಮಕ್ಳು ಬದುಕಂತಾರ, ಅದನ್ನು ಅವ್ರು ಏನು ಮಾತು ಕೊಡ್ಲಿ. ಕೊನೆಗೆ 2 ಏನು ಬೇಡ ಏನು ಬೇಡ, ಸೆಂಟ್ರಲ್ OBCಗೆ ಎಲ್ಲಾ ಲಿಂಗಾಯತ ಪಂಚಮಸಾಲಿ ಒಳಪಂಗಡಗಳನ್ನ ಶಿಫಾರಸ್ ಮಾಡೋ ಪ್ರಯತ್ನವನ್ನ ಮಾಡ್ರಿ ಅಂತೇಳಿ ಕಳಕಳಿಯ ಮನವಿಯನ್ನ ರಾಜ್ಯಸಭಾ ಸದಸ್ಯ ಆಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು, ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರಾದ ವಿನಯ್ ಕುಲಕರ್ಣಿ ಅವರು, ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು, ನಮ್ಮ ಅನೇಕ ಶಾಸಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲು ಮಾಡ್ಕೊಂಡು, ವಿಜಯಾನಂದರು ಮೊದಲು ಮಾಡ್ಕೊಂಡು ಎಲ್ಲರೂ ಕೇಳಿದ್ರು, ಸೆಂಟ್ರಲ್ OBC recommend ಮಾಡ್ರಿ, ನಿಮ್ದೇನ್ ದೊಡ್ಡ ದೊಡ್ಡ ಕೆಲಸ ಇಲ್ಲ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಈಗಾಗಲೇ ಹಾಲು ಮತ್ತು ಸಮಾಜಕ್ಕೆ ಎಷ್ಟೇ ಶಿಫಾರಸ್ ಮಾಡಿದ್ರಿ ನಾವು ತುಂಬಾ ಸಂತೋಷ ಪಟ್ವಿ, ಮತ್ತೊಂದು ಸಮುದಾಯಕ್ಕೆ ಶಿಫಾರಸ್ ಮಾಡಿದ್ರು OBCಗೆ ನಾವು ಸಂತೋಷ ಪಟ್ವಿ, ಎಲ್ಲಾ ಲಿಂಗಾಯತ ಒಳಪಂಗಡಗಳನ್ನ ಶಿಫಾರಸ್ ಮಾಡೋ ಪ್ರಯತ್ನ ಮಾಡಿದ್ರೆ ನಾನು ನಿಮಗೆ ಓಟಕ್ಕೆ ಸಾರ್ಥಕವಾಗುತ್ತೆ ಅಂತ ಭರವಸೆಯಿಂದ ಬದುಕ್ತೀವಿ ಅಂತ ಮಾಡಿ ಹೇಳಿದ್ರು. ಅದಕ್ಕೂ ಅವ್ರು ಮಾತು ಕೊಡ್ಲಿಲ್ಲ. ಅವತ್ತೇ ತೀರ್ಮಾನ ಮಾಡಿದ್ವಿ, ಬರುವ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ವಕೀಲರ ಪರಿಷತ್ತಿನ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ನಮ್ಮ ಸಮುದಾಯದ ರೈತರೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು 10ನೇ ತಾರೀಕು ಡಿಸೆಂಬರ್ ತಿಂಗಳು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಮುತ್ತಿಗೆ ಹಾಕುವಂತ ಒಂದು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನ ನಾವೆಲ್ಲ ಕೈಗೊಳ್ಳಲಾಗಿದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಹಿಂದೆ ವಿಧಾನಸಭಾ ಅಧಿವೇಶನ ಯಾವ ಸಂದರ್ಭ ನಡೆದಿತ್ತು, ಎಲ್ಲಾ ಸಂದರ್ಭದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕುವಂತ ಪರಿಪಾಠವನ್ನ ಜಗದೀಶ್ ಶೆಟ್ಟರ್ ಕಾಲದಿಂದ ಮಾಡ್ಕೊಂತ ಬಂದೇವಿ. ಹೋದ ಸರಿ ಸಿದ್ದರಾಮಯ್ಯ ಕಾಲದಾಗೂ ಪ್ರಯತ್ನ ಪಟ್ಟು ಕೊನೆ ಸಿಎಂ ಅವ್ರ ಮಾತುಕತೆ ಮಾಡಿ ಅದನ್ನ ವಿತ್ಡ್ರಾ ಮಾಡ್ಕೊಂಡು, ಈ ಸಾರಿ ಮುಖ್ಯಮಂತ್ರಿಗಳ ಮಾತುಕತೆ 2 ವರ್ಷಗಳ ನಂತರದಲ್ಲಿ ಫಸ್ಟ್ ಟೈಮ್ ಮಾತುಕತೆ ಕರೆದಾಗ ಒಂದು ಒಳ್ಳೆಯ ಭರವಸೆ ಕೊಡೋ ಕೆಲಸ ಮಾಡಿದ್ರೆ ನಮ್ಗೆ ಎಷ್ಟೋ ಸಂತೋಷ ಆಗ್ತಿತ್ತು. ಅದು ಆಗ್ಲಿಲ್ಲ ಅಂತ ನೋವಿದೆ. ಆ ನೋವು ಮತ್ತು ಆಕ್ರೋಶ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೋಸ್ಕರವಾಗಿಯೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟಕ್ಕೆ ಇವತ್ತು ರಾಜ್ಯಾದ್ಯಂತ ಸಮಾಜ ಬಾಂಧವರಿಗೆ ಕರೆ ಕೊಡಲಾಗಿದೆ. ಈಗಾಗಲೇ ಹುಬ್ಬಳ್ಳಿ ನಡೆದಿರ್ತಕ್ಕಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಒಂದು ಹೋರಾಟದಲ್ಲಿ ಇಡೀ ನಾಡಿನ ಪಂಚಮಸಾಲಿಗಳು ನೀವೆಲ್ಲರೂ ಸಹ ಹಳ್ಳಿಗೆ ಒಂದು ಟ್ರ್ಯಾಕ್ಟರ್ ಎಂಬಂತೆ ನೀವೆಲ್ಲರೂ ಕಡ್ಡಾಯವಾಗಿ ಹೋರಾಟಕ್ಕೆ ಬರಲೇಬೇಕು. ಟ್ರ್ಯಾಕ್ಟರ್ ಇಲ್ಲದೆ ನಿಮ್ಮ ವಾಹನಗಳ ಮೂಲಕವಾಗಿ ನೀವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಬರುವಂತ ಟ್ರ್ಯಾಕ್ಟರ್ಗಳಿಗೆ, ನಮ್ಮ ಬರುವಂತ ವಾಹನಗಳಿಗೆ ಅಡೆತಡೆ ಉಂಟು ಮಾಡುವಂತ ಪ್ರಯತ್ನ ಮಾಡಿದ್ರೆ ಮುಂದೆ ಆಗುವಂತ ಅನಾಹುತಕ್ಕೆ ಸರ್ಕಾರವೇ ನೇರ ಹೊಣೆಗಾರ ಎನ್ನುವಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ನಮ್ಮ ವಕೀಲರು ಪರಿಷತ್ನವರು ಮೊನ್ನೆ ಹುಬ್ಬಳ್ಳಿ ಸಭೆ ಒಳಗಡೆ ಎಲ್ಲಾ ವಕೀಲರು ಹೇಳಿದ್ದಾರೆ, ಯಾವುದೇ ವಾಹನಕ್ಕೆ ಏನೋ ತೊಂದರೆ ನಾವು ಅವ್ರ ಪರವಾಗಿರ್ತೀವಿ ಅನ್ನುವಂತ ಮಾತು ಹೇಳಿದ್ರು. ಹಾಗಾಗಿ 10,000 ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ಮತ್ತು 5,000 ಟ್ರ್ಯಾಕ್ಟರ್ಗಳ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿ ಹಾಕುವಂತ ಬಹಳ ದೊಡ್ಡ ನಿರ್ಧಾರವನ್ನ ಇವತ್ತು ನೋಡಿದಂತ ಸಭೆಯೊಳಗೆ ನಾವೆಲ್ಲ ತೀರ್ಮಾನ ಕೈಗೊಳ್ಳಲಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲಾ ಮಟ್ಟದಲ್ಲಿ ಸಭೆ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ನಂತರದಲ್ಲಿ ಗದಗ ಜಿಲ್ಲೆ, ಈ 4 ಜಿಲ್ಲೆಗಳಲ್ಲಿ ಸಭೆಯನ್ನು ಮುಗಿಸಿ ಇವತ್ತು ಸಾಯಂಕಾಲ ವಿಜಯನಗರ ಜಿಲ್ಲೆ ಸಭೆ ಐತಿ. ನಾಳೆ ದಿವಸ ಹಾವೇರಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪೂರ್ವ ಸಭೆ ಮಾಡಲಾಗ್ತದೆ. ಬೆಳಗಾವಿಯಲ್ಲಿ 1ನೇ ತಾರೀಕು ನಮ್ಮ ಸಮಾಜದ ಎಲ್ಲಾ ಜನಪ್ರತಿನಿಧಿಗಳ ಸಭೆಯನ್ನ 1ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿಯ ಮಾಂತೇಶ್ ನಗರದಲ್ಲಿ ಕರೆಯಲಾಗಿದೆ. ನಮ್ಮ ಪಂಚಮಸಾಲಿ ಜನಾಂಗದ ಹಾಲಿ ಮಾಜಿ ಜನಪ್ರತಿನಿಧಿಗಳ ಸಭೆಯನ್ನ ಕರೆದು ಅವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಸಮಾಜದ ಮೀಸಲಾತಿಯನ್ನು ಪಡೆಯುವಂತ ಒಳಗೆ 1ನೇ ತಾರೀಕು ನಮ್ಮ RK Patil ಅವರ ಶ್ರದ್ಧಾಂಜಲಿಯ ಸಭೆಯ ನೆಪದೊಳಗಡೆ ಎಲ್ಲಾ ಪಂಚಮಸಾಲಿ ಜನಪ್ರತಿನಿಧಿ ಸಭೆಯನ್ನು ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಆ ಮೂಲಕವಾಗಿ 1ನೇ ತಾರೀಕಿಂದ ಬೆಳಗಾವಿ ಜಿಲ್ಲೆಯ ಸುಮಾರು 18 ತಾಲೂಕುಗಳಲ್ಲಿ ಸಹ ನಾನು ಪ್ರವಾಸ ಮಾಡ್ತೀನಿ. ಎಲ್ಲಾ ತಾಲೂಕುಗಳಲ್ಲಿ ಅಡ್ವೊಕೇಟ್ ಪರಿಷತ್ತು ಮತ್ತು ಪಂಚಮಸಾಲಿ ಸಮಾಜ ಬಾಂಧವರು ಎಲ್ಲಾ ಪೂರ್ವ ಸಭೆ ಮಾಡಿ ಒಟ್ಟಾರೆ ಸಹಸ್ರಾರು ಸಂಖ್ಯೆಯಲ್ಲಿ ಏನು ಟ್ರ್ಯಾಕ್ಟರ್ ರ್ಯಾಲಿ ಮಾಡುವಂಥದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕಠಿಣ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಅಂತೇಳಿ ನಾಡಿನ ಜನತೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಮಾಧ್ಯಮದ ಮೂಲಕವೇ ನಾನು ಇಡೀ ನಾಡಿನ ಜನರಿಗೆ ಮನವಿ ಮಾಡ್ಕೊಳ್ತೀನಿ. ನಮ್ಮ ಮೀಸಲಾತಿ ಹೋರಾಟ ಅವತ್ತಿಂದ ಇವತ್ತರೆಗೂ ಸಾವಿರ ವಿಘ್ನಗಳು ಬಂದಿದೆ, ಸಾವಿರ ಆರೋಪಗಳು ಬಂದಿರ್ಬೋದು, ಸಾವಿರ ಭಿನ್ನಾಪಗಳು ಬಂದಿರ್ಬೋದು, ಏನೇ ಬೇಕಾದ್ ಮಾಡಿರ್ಲಿ, ಆದ್ರೆ ನಾವು ನೀವು ಮಾಡುವಂತ ಹೋರಾಟ ನಮ್ಮ ಮಕ್ಕಳ ಕಣ್ಣೀರು ಒರೆಸುವಂತ ಹೋರಾಟ. ಜನಪ್ರತಿನಿಧಿಗಳು ಅಧಿಕಾರ ಇದ್ದಾಗ ಬರ್ಬೋದು, ಅಧಿಕಾರ ಸಿಕ್ಕ ಮೇಲೆ ಬರದೇ ಇರ್ಬೋದು, ಅವರೆಲ್ಲರೂ ಸಹ ನಮ್ಮವರೇ. ಅದನ್ನು ಯಾರ ಮಾತನ್ನು ಕೇಳಾರ್ದನೆ ನಮ್ಮ ಸಮಾಜದ ಮಕ್ಕಳ ಮುಖವನ್ನು ನೋಡ್ಕೊಂಡು, ನಮ್ಮ ಸಮಾಜದ ಮಕ್ಕಳ ಭವಿಷ್ಯ ನೋಡ್ಕೊಂಡು, ಪಕ್ಷಾತೀತವಾಗಿ ಸಾವಿರ ಭಿನ್ನಾಪ ಇರಲಿ, ಸಾವಿರ ಏನೇ ಇರಲಿ, ಎಲ್ಲವನ್ನು ಮರೆತು ಒಂದೇ ತಾಯಿ ಮಕ್ಕಳಂತೆ ಯಾವಾಗ ನಾವು ಬೆಂಗಳೂರು ಹೆಂಗೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ವಿ, ಬೆಳಗಾವಿಲಿ ಹೆಂಗೆ 20 ಲಕ್ಷ ಶಕ್ತಿ ಪ್ರದರ್ಶನ ಮಾಡಿದ್ವಿ, ಅದೇ ರೀತಿಯಾಗಿ ನಮ್ಮ ಶಕ್ತಿ ಪ್ರದರ್ಶನ ಪ್ರಯತ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ನಮ್ಮ ಮೀಸಲಾತಿ ಹೋರಾಟ ಯಾವುದೇ ವ್ಯಕ್ತಿಯ ಪರ, ಯಾವುದೇ ಪಕ್ಷದ ಪರ, ಯಾವುದೇ ಸರ್ಕಾರದ ಪರ ಅಲ್ಲ, ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ, ಯಾವುದೇ ಜಾತಿ ವಿರುದ್ಧವಲ್ಲ, ಯಾವುದೇ ಸರ್ಕಾರ ವಿರುದ್ಧ ಅಲ್ಲ. ಇದು ಕೇವಲ ನಮ್ಮ ಜನಾಂಗದ ಮಕ್ಕಳ ಪರವಾಗಿರ್ತಕ್ಕಂಥ ಹೋರಾಟ, ಸರ್ಕಾರ ಮಾಡುವಂತ ನಿರ್ಲಕ್ಷ್ಯದ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಅನ್ನೋದನ್ನ ನಾ ಈ ಮೂಲಕವಾಗಿ ಬಹಳ ಸ್ಪಷ್ಟ ಹೇಳಿಕೆ ಇಚ್ಛೆ ಪಡ್ತೀನಿ. ಆ ದೃಷ್ಟಿಯಿಂದ ಸಮಾಜ ಬಾಂಧವರು ನಮ್ಮ ಗುರುಗಳು ಏನ್ ಹೇಳ್ತಾರೆ ಅವ್ರ ಮಾತನ್ನು ಮಾತ್ರ ಕೇಳುವಂತ ಪ್ರಯತ್ನ ಮಾಡ್ರಿ. ನಾನು 4 ವರ್ಷಗಳ ಕಾಲ ಮಠ ಬಿಟ್ಟು ಹೋರಾಟ ಮಾಡ್ತಿದ್ದೇನೆ ಅಂತಂದ್ರೆ ಯಾವುದೇ ಜನಪ್ರತಿನಿಧಿಗಳ ಒತ್ತಡಕ್ಕೆ ನಮ್ಮ ಒಳಗಾಗಿಲ್ಲ, ಆ ಜನಪ್ರತಿನಿಧಿಗಳ ಬೆಂಬಲ ಪಡ್ಕೊಂಡೇ ಹೋರಾಟ ಮಾಡಿದ್ದೀನಿ. ಹಾಗಾಗಿ ಅವ್ರ ಮಾತು ಇವ್ರ ಮಾತು ಕೇಳೋದು ಬೇಡ. ಗುರುಗಳು ಏನ್ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಸಮಾಜದ ಜನರ ಕಷ್ಟ ಏನಿದೆ, ಬಡ ಜನರು ಏನು ಅಪೇಕ್ಷೆ ಪಟ್ಟಿದ್ದಾರೆ, ಆ ಬಡ ಜನರ ಅಪೇಕ್ಷೆಯನ್ನು ಈಡೇರಿಸುವ ದಿನದೊಳಗೆ ನೀವೆಲ್ಲರೂ ಡಿಸೆಂಬರ್ 10ನೇ ತಾರೀಕು ಪ್ರತಿ ಹಳ್ಳಿಯಿಂದ ಪಂಚಮಸಾಲಿಗಳು ಸ್ವಂತ ಸ್ವಂತ ವಾಹನಗಳ ಮೂಲಕವಾಗಿ ಪ್ರತಿ ಹಳ್ಳಿಯಿಂದ ಅವತ್ತು ಸರ್ಕಾರಿ ಕಾರ್ಖಾನೆಗಳು ಶುರು ಇರ್ತವೆ. ನಿಮ್ಮ ಮನೆಯಲ್ಲಿ 4 ಟ್ಯಾಕ್ಟ್ರಿ ಇದ್ರೆ ಒಂದು ಟ್ಯಾಕ್ಟ್ರಿನ ಹೋರಾಟ ಕಳಿಸಿ, ಇನ್ನು 3 ಬೇಕಂದ್ರೆ ಶುಗರ್ ಫ್ಯಾಕ್ಟ್ರಿ ಕಳಿಸಿ. ಈ ಮೂಲಕ ನಿಮ್ಮ ಬದ್ಧತೆಯನ್ನು ವ್ಯಕ್ತಪಡಿಸುವ ಪ್ರಯತ್ನವನ್ನ ತಾವೆಲ್ಲರೂ ಮಾಡ್ಬೇಕು ಅಂತೇಳಿ ನಮ್ಮ ಮಾಧ್ಯಮ ಗೋಷ್ಠಿಯ ಮೂಲಕವಾಗಿ ಇಡೀ ನಾಡಿನ ಪಂಚಮಸಾಲಿ ಬಾಂಧವಗಳಿಗೆ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ಸರ್, ಸ್ವಾಮೀಜಿ, ಮತ್ತೆ ಯಾವ ರೀತಿಯಾಗಿ ಹೋರಾಟ ಪ್ಲಾನ್ ಮಾಡ್ತೀವಿ?
ಈಗಾಗಲೇ ನಾವು
ಎಲ್ಲರೂ ಗ್ಯಾದರ್ ಆಗಿ ಮೆರವಣಿಗೆ ಮೂಲಕ ಹೋಗ್ತಿರೋ ಅಥವಾ ಡೈರೆಕ್ಟ್?
ಈಗ ಪ್ರತಿ ಸಾರಿ ಏನ್ ಮಾಡ್ತಿದ್ವಿ, ನಾವೆಲ್ಲ ಕೂತ್ಕೊಂಡು ಪ್ರತಿ ಸಾರಿನೂ ನಮ್ಮ ನಮ್ಮ ಸಮಾಜದ ಬಹಳ ದೊಡ್ಡ ಸಮಾವೇಶ ಮಾಡ್ಕೊಂಡು ಹೋಗ್ತಿದ್ವಿ. ಹೋದ್ ಸಾರಿ ಇಲ್ಲಿ ಗಾಂಧಿ ಭವನದಿಂದ ಚೆನ್ನಮ್ಮನ ಕಿತ್ತೂರಿಗೆ ಹೋದ್ವಿ, ಒಂದ್ಸರಿ ರಾಘವೇಂದ್ರ ಬಡಾವಣೆಯಿಂದ ವಿಧಾನಸೌಧ ಮುತ್ತಿಗೆ ಪ್ರಯತ್ನ ಪಟ್ವಿ, ಮಗದೊಂದು ಬಾರಿ ಹಿರೇಬಾಗೇವಾಡಿಯಿಂದ ಪಾದಯಾತ್ರೆ ಮುಖಾಂತರ ಬಂದಿದ್ವಿ. ಈ ಸಾರಿ ಯಾವುದೇ ಕಾರಣಕ್ಕೂ ಸಮಾವೇಶ ಮಾಡೋದು ಬೇಡ ಅಂತ ಸಮಾವೇಶ ಮಾಡಿ ಭಾಷಣ ಕೇಳಿ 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 ನಮ್ಮ ಜನರು ಬೇಸತ್ತು ಹೋಗ್ಬಿಟ್ಟಿದ್ರು. ನೇರವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕನ್ನುವಂಥ ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ಹಾಗಾಗಿ ಯಾವುದೇ ಸಮಾವೇಶ ಮಾಡಲ್ಲ, ಯಾವ ಪ್ರದೇಶದಿಂದ ಮುತ್ತಿಗೆ ಹಾಕ್ಬೇಕು ಅನ್ನೋದು ಇನ್ನೂ ಚರ್ಚೆ ಮಾಡಿಲ್ಲ. ಅದನ್ನ ಡಿಸೆಂಬರ್ 1ನೇ ತಾರೀಕು ನಮ್ಮ ಜನಾಂಗದ ಜನಪ್ರತಿನಿಧಿಗಳ ಸಭೆಯಲ್ಲಿ ಒಂದು ಗೌಪ್ಯ ಸಭೆ ಕರೆಕತ್ತಿ, ಪಂಚಮಸಾಲಿ ಜನಪ್ರತಿನಿಧಿಗಳ ಗೌಪ್ಯ ಸಭೆಯನ್ನ ನಾಳೆ 1ನೇ ತಾರೀಕು ಬೆಳಗಾವಿ ಕರೆದ್ಬಿಟ್ಟು ಅಲ್ಲಿ ಚರ್ಚೆ ಮಾಡ್ತೀವಿ. ಯಾವ ಕಡೆಯಿಂದ ಹೋದ್ರೆ ಸುವರ್ಣ ವಿಧಾನಸೌಧಕ್ಕೆ ಒಳಗಡೆ ಪ್ರವೇಶ ಆಗ್ಬೋದು, ಯಾವುದೇ ಹಿಂಸಾತ್ಮಕವಾದಂಥ ಚಟುವಟಿಕೆ ಮಾಡಲಾರ್ದೇ ಶಾಂತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಸರ್ಕಾರದ ಆ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂತ ಹೋರಾಟ ಇನ್ನು ಯಾವ ಮಾಡ್ಬೇಕನ್ನೋದನ್ನ ಕುರಿತು ಅವತ್ತು ಒಂದು ಮಾಸ್ಟರ್ ಪ್ಲಾನ್ ಅನ್ನ ಡಿಸೆಂಬರ್ 1ನೇ ತಾರೀಕು ನಮ್ಮ ಜನಾಂಗದ ಜನಪ್ರತಿನಿಧಿಗಳು, ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಯತ್ನಾಳ್ ಗೌಡ್ರು ಮತ್ತು ಮೀಸಲಾತಿ ಹೋರಾಟ ಸಮಿತಿಯ ಮಹಾಪೋಷಕರಾಗಿರ್ತಕ್ಕಂಥ AB ಪಾಟೀಲ್ರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ವಿಜಯನ್ ಕಾಶಪ್ಪನವರು ಎಲ್ಲರೂ ಕೂಡ್ಕೊಂಡು ನಾವು ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ನಿಮ್ಮ ಹೋರಾಟವನ್ನ ಹತ್ತಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ, ಅದು ನಿಮ್ ಗಮನಕ್ಕಿದೆ. ಸೊ ಈ ನಿಟ್ಟಿನಲ್ಲಿ ಸಮಾಜದ ಬಾಂಧವರಿಗೆ ಏನ್ ಹೇಳುತ್ತೆ?
ನಾನೀಗಾಗಲೇ ಹೇಳ್ಬಿಟ್ಟಿದ್ದೇನೆ ಪೂರ್ತಿ, ಮತ್ತೆ ಹೇಳಕ್ ಹೋಗಲ್ಲ. ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಸಾವಿರ ಸಮಸ್ಯೆಗಳು ಬರಲಿ, ಸರ್ಕಾರ ಈಗಾಗಲೇ ನಾವು 8ನೇ ತಾರೀಕಿಗೆ ನಮ್ಮ ಟ್ಯಾಕ್ಟರ್ ಬರ್ತಂತ ಗೊತ್ತಾಗಿ ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಟ್ಯಾಕ್ಟರ್ನ ಬಿಡಲ್ಲ ಅಂತೇಳಿ. ಅವರು ಚಾಪೆ ಕೆಳಗೆ ತೂರಿದ್ರೆ ನಾವು ರಂಗೋಲಿ ಕೆಳಗೆ ತೂರ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ಅದನ್ನ ಚೆನ್ನಮ್ಮನ ಕಾಲದ ಮಾಡ್ತಿದ್ದೇನೆ ನಾನಂತೂ ತೀರ್ಮಾನ ಮಾಡ್ಬಿಟ್ಟಿದ್ದೇನೆ. ಭಾಳ ಅಂದ್ರೆ ನಮ್ಮ ನಮ್ಮ ಬ್ರಿಟಿಷರ ಕಾಲದಿಂದ ಏನಾಗಿದೆಯಪ್ಪ ಅಂದ್ರೆ, ಸ್ವತಂತ್ರ ಹೋರಾಟಗಾರರ ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಕೊಂದು ಪ್ರಯತ್ನಕ್ಕೆ ಬ್ರಿಟಿಷರು ನಮ್ಮ ನಮ್ಮವ್ರಿಗೆ ಆಮಿಷ ತೋರಿಸ್ತಾ ಇದ್ರು. ರಾಯಣ್ಣನಿಗೆ ಮೋಸವಾಗಿ ಬಲಿ ಕೊಟ್ಟು, ಚೆನ್ನಮ್ಮನಿಗೆ ಮೋಸ ಹಿಡ್ಕೊಟ್ರು. ಎಲ್ಲಾ ಸರ್ಕಾರಗಳು ಎಲ್ಲಾ ಜನಪರ ಹೋರಾಟಗಳನ್ನ ಹತ್ತಿಕ್ಲಿಕ್ಕೆ ನಮ್ಮ ನಮ್ಮ ಜನರಲ್ಲೇ ಜಗಳ ಹಚ್ಕೊಡೋದು ಕೆಲಸ ಮಾಡ್ತಾರೆ. ಅಂತ ಷಡ್ಯಂತ್ರವನ್ನು ಸರ್ಕಾರಗಳು ಮಾಡ್ಬೋದು, ಅಂತ ಕುತಂತ್ರವನ್ನು ಸರ್ಕಾರ ಮಾಡ್ಬೋದು. ಅವ್ರು ಏನೇ ಕುತಂತ್ರ ಮಾಡ್ಲಿ, ಏನೇ ಷಡ್ಯಂತ್ರ ಮಾಡ್ಲಿ, ಅವ್ರು ಏನೇ ನಮಗೆ ತೊಂದರೆ ಕೊಡ್ಲಿ, ಏನೇ ನೋವು ಕೊಡ್ಲಿ, ಅವರೆಲ್ಲರೂ ನಮ್ಮವರೇನುವಂತ ಭಾವನೆಯಿಂದ ನಾವ್ ಎಷ್ಟೇ ಕಷ್ಟ ಆಗ್ಲಿ ನಮ್ಮ ಜೊತೆಗೆ ಒಂದ್ ಕಾಲಕ್ಕೆ 10 ಲಕ್ಷ ಮಂದಿ ಇರ್ಬೋದು, ಈಗ ನಮ್ಗೆ 1 ಲಕ್ಷ ಇರ್ಬೋದು, ನಾಳೆ ಬರ್ತಾ ಬರ್ತಾ ನಮ್ಮ ಸಂಖ್ಯೆ 10,000 ಆಗ್ಬೋದು, ಇನ್ನೂ ಬರ್ತಾ ಬರ್ತಾ 1,000 ಆಗ್ಬೋದು, ಇನ್ನೂ ಬರ್ತಾ ಬರ್ತಾ 100 ಆಗ್ಬೋದು. 100 ಜನ ಬಂದ್ರು ಪೊರಗೆಲ್ಲ ಒಟ್ಟಾರೆ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಮ್ಮ ಸಂಕಲ್ಪ ಈಡೇರಿಸಿ ನಮ್ಮ ಸಮಾಜ ಹೋರಾಟವನ್ನು ಜೀವಂತ ಕೆಲಸವನ್ನ ನಾವು ಪ್ರಾಮಾಣಿಕ ಮಾಡ್ತೀವಿ. ನೀವೆಲ್ಲಾ ಸಮಾಜ ಬಾಂಧವರು, ಗುರುಗಳು ಏನ್ ಹೇಳ್ತಾರೆ, ಯಾವುದೇ ವದಂತಿಗಳು, ಯಾವುದೇ ಫೇಸ್ಬುಕ್, ವಾಟ್ಸಪ್, ಏನೇ ತಂತ್ರಗಾರಿಕೆಗಳು, ಏನೇ ಬೇಕಾದ್ ನಿಮಗೆ ಬೈಲಿ, ಕೂಗ್ಲಿ, ಜಬರಿಸ್ಲಿ, ದಬ್ಬಾಳಿಕೆ ಮಾಡೋ ಪ್ರಯತ್ನ ಮಾಡ್ಲಿ, ದೌರ್ಜನ್ಯ ಮಾಡೋ ಪ್ರಯತ್ನ ಮಾಡ್ಲಿ ಅಂತ ಯಾವುದೇ ಗೊಡ್ಡು ಬೆದರಿಕೆಗಳು ಜಗ್ಲಾರ್ದನೆ ನನಗೆ ಜನ್ಮ ಕೊಟ್ಟ ಸಮಾಜ ಮುಖ್ಯ, ಆ ಸಮಾಜ ಮಕ್ಕಳಿಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಸಂಕಲ್ಪದೊಂದಿಗೆ ನೀವೆಲ್ಲರೂ ನಮ್ಮ ಹೋರಾಟಕ್ಕೆ ಬರ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮಾಧ್ಯಮಗೋಷ್ಠಿ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ.
ನಿಮ್ಮ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಈಗ ಕೆಲವೊಬ್ಬರು ಅಧಿಕಾರ ಸಿಕ್ಕ ಮೇಲೆ ಬದಲಾವಣೆ ಆಗಿದ್ದಾರೆ, ಕೆಲವೊಬ್ಬರು ದೂರ ಅಂತರ ಕಾಯ್ದುಕೊಳ್ತಾ ಇದ್ದಾರೆ.
ಯತ್ನಾಳ್ ಅವರು ಯಾರು ಮಾತಾಡ್ತಿಲ್ಲ ಮೀಸಲಾತಿ ಬಗ್ಗೆ.
ಸೊ
ಯತ್ನಾಳ್ ಅವರು ಮಾತಾಡ್ತಿಲ್ಲ ಈಗ.
ಇಲ್ಲ, ಯತ್ನಾಳ್ ಗೌಡ್ರಂತೂ ನಿಮ್ಗೆ ಗೊತ್ತೈತಿ, ಅಧಿಕಾರ ಇದ್ದಾಗ ಮಾತಾಡ, ಅಧಿಕಾರ ಇದ್ದಾಗ ಮಾತಾಡ, ಅವರೇ ಬಹಳ ಗಟ್ಟಿಯಾಗಿ ನಿಂತ್ಕೊಂಡಾರೆ. ಉಳಿದವ್ರದ್ದು ಏನಾಗೈತಿ ಪಾಪ ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲರೂ ಸಹ ಹಂಗೆ ಇರ್ಬೇಕು ಅಂತ ಬಯಸೋದಿಲ್ಲ. ಕೆಲವರು ಮಾಜಿಗಳಿದ್ದಾಗ ಮಾತಾಡ್ತಾರೆ, ಆಲಿಗಳಾದಾಗ ಮಾತಾಡದಿರ್ಬೋದು. ಕೆಲವರು ಮಾಜಿಗಳಿದ್ದಾಗ ಮಾತಾಡಲ್ಲ, ಆಲಿಗಳಿದ್ದಾಗ ಮಾತಾಡ್ಬೋದು. ಅವರೆಲ್ಲರೂ ನಮ್ಮವ್ರಂತೇಳಿ ಅವ್ರನ್ನ ಕರ್ಕೊಂಡು ಒಟ್ಟಿಗೆ ಹೋಗ್ತೀನಿ. ನಾನು ಹೆಂಗ್ ಸಮಾಧಾನ ಮಾಡ್ತೇನಪ್ಪ ಅಂತಂದ್ರೆ, ಎಷ್ಟೋ ಜನ ಪಂಚಮಸಾಲಿ ಗುಣದಿಂದ ಇವತ್ತು MLAಗಳಾಗಿ ಅಧಿಕಾರ ಪಂಡಾರೆ. ನಮ್ಮವ್ರು ಕೊನೆಗೆ ಹೋರಾಟದಿಂದ ಶಾಸಕರಾಗಿರೋ ಸಮಾಧಾನ ಐತಿ, ಕೊನೆ ಮಾಜಿಗಳು ಇದ್ದಾಗಾದ್ರೂ ಹೋರಾಟ ಮಾಡಿರಲ್ಲಪ್ಪ ಅಂತ ಒಂದು ಕೃತಜ್ಞತೆ ಇಟ್ಕೊಂಡು ಅವ್ರು ಒಳ್ಳೇದಾಗ್ಲಂತೆ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅಧಿಕಾರದಲ್ಲಿದ್ದವರು ಯಾರು
ಅಲ್ಲ, ಅವ್ರದ್ದು ಪರಿಸ್ಥಿತಿ ಏನು, ಅವ್ರ ಪಕ್ಷದ ಆದೇಶ ಏನಾಗಿತ್ತು, ಅವ್ರ ಪಕ್ಷದ ನಿರ್ಧಾರಗಳು ಏನದಾವು ಅದು ನನಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಏನು ಹೇಳ್ತೀನಿ, ನೀವು ನಮ್ಮ ಹೋರಾಟಕ್ಕೆ ನೀವು ಬರೋದ್ರಿಂದ ನಿಮಗೇನಾದ್ರೂ ನಿಮ್ಮ ಬೆಳವಣಿಗೆಗಳಿಗೆ, ನೀವು ಮಂತ್ರಿ ಆಗ್ಲಿಕ್ಕೆ, ನಿಮ್ಮ ನಿಗಮ ಮಂಡಳಿ ಅಧ್ಯಕ್ಷಕ್ಕೆ ಏನು ತೊಂದರೆ ಆಗೋದಾದ್ರೆ ಇಂಟರ್ನಲ್ ಬೆಂಬಲ ಕೊಡ್ರಿ ಅಂತಾನೆ. ಅಕಸ್ಮಾತ್ ನಿಮಗೆ ಅಂತರಂಗದಲ್ಲಿ ಬೆಂಬಲ ಕೊಡಕ್ಕಾಗದೆ ಹೋದ್ರೆ ನಿಮಗೆ ಕೊಟ್ಟಂತ ಪರಮಾಧಿಕಾರ ಶಾಸನಬದ್ಧ ಅಧಿಕಾರ ಇದೆ, ಅದನ್ನ ಅಧಿವೇಶನ ನಮ್ಮ ಪರವಾಗಿ ಮಾತಾಡ್ರಿ. ಈಗಾಗಲೇ 4 ಅಧಿವೇಶನದಲ್ಲಿ ಮಾತಾಡಿಲ್ಲ, ಇನ್ನು 5ನೇ ಅಧಿವೇಶನದಲ್ಲಿ ಚೆನ್ನಮ್ಮನಲ್ಲಿ ನಡೆಯುವಂತ ಅಧಿವೇಶನದಲ್ಲಿ ನೀವು ಮಾತಾಡುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಈಗ ಲಾಸ್ಟ್ ಟೈಮ್ ಸ್ವಾಮೀಜಿ ನೀವು ಮಾಡಿಲ್ಲ ಮಾಡಿ ಅಂತೇಳಿ ಹೋರಾಟ ಮಾಡಿದ್ರಿ. ಈ ಸಾರಿ ಆ ರೀತಿ ಆದ್ರೆ ಏನ್ ಮಾಡ್ತೀವಿ? ಬರೀ ಭರವಸೆ ಕೊಟ್ರೆ ಏನ್ ಮಾಡ್ತೀವಿ?
ಈಗ ಅದು ಮೊದಲೇ ಹಂತದ ಹೋರಾಟದಲ್ಲಿ ಮಾಡಿ ಇಲ್ಲ ಮೀಸಲು ಪಡೆದು ಮಾಡುವಂತ ಹೋರಾಟ ಐತಿ. ಈಗಿನ ಸರ್ಕಾರದಲ್ಲಿ ಮಾಡಿ ಇಲ್ಲ ಮಡಿ ಅನ್ನಕ್ಕೆ ಹೋಗೋದಿಲ್ಲ. ವಿಧಾನಸೌಧ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದೀವಿ. ಸಂದರ್ಭ ಅಂದ್ರೆ ಜೈಲು ಬರೋ ಚಳುವಳಿಗೂ ನಾವು ರೆಡಿ ಇದೀವಿ.
ಸ್ವಾಮೀಜಿ, ಅವತ್ತು ಒಂದೇ ದಿನನಾ ಅಥವಾ ಸಾಂಖ್ಯ?
ಇಲ್ಲಿ ನಮಗೇನಪ್ಪ ಅಂದ್ರೆ ಅವತ್ತು ಒಟ್ಟಾರೆ ಅವತ್ತೇನು ಮುತ್ತಿಗೆ ಹಾಕಿದ ಮೇಲೆ ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡೋವರೆಗೂ ನಾವು ಅಲ್ಲೇ ವಿಧಾನಸಭೆ ಮುಂಭಾಗದಲ್ಲೇ ನಾವು ನಿರಂತರವಾಗಿರ್ತ ಹೋರಾಟ ಮುಂದುವರಿಸ್ತೀವಿ.
ಅಂದ್ರೆ ನಿರಂತರವಾಗಿ ಇರುತ್ತೆ ಅಂದ್ರೆ.
ನಿರಂತರ ಹೋರಾಟ ಮುಂದುವರಿಸ್ತೀವಿ. ಲಿಂಗಾಯತ ಒಬಿಸಿ ಮೀಸಲಾತಿ ಹೋರಾಟಕ್ಕೆ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ ಜೈ. ಪಂಚಮಸಾಲಿ. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಪಂಚಮಸಾಲಿಗಳ ನಡಿಗೆ, ಪಂಚಮಸಾಲಿಗಳ ನಡಿಗೆ, ಚಲೋ ಚಲೋ. ಆಯ್ತಾ? ಅವ್ರಿಗೆಲ್ಲ ಕೊಡ್ರಿ.